ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್, ನಾನು ಚೇತನ್ ಹೂಗಾರ್. ಪಾಕಿಸ್ತಾನ ಪರ ಜಿಂದಾಬಾದ್ ಕೂಗಿದ ಆರೋಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಫ್ಎಸ್ಎಲ್ ವರದಿ ಬಗ್ಗೆ ಇನ್ನೂ ಕಾಂಗ್ರೆಸ್ ಬಿಜೆಪಿ ಜಂಗಿ ಕುಸ್ತಿ ನಡೀತಾ ಇದೆ. ಡಿಜಿಪಿ ಕಚೇರಿಗೆ ಬಿಜೆಪಿ ಶಾಸಕರ ನಿಯೋಗ ಭೇಟಿಯನ್ನ ಕೊಟ್ಟಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಜಿಂದಾಬಾದ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಮತ್ತು ಬಿಜೆಪಿ ಜಂಗಿ ಕುಸ್ತಿ ಮುಂದುವರೆದಿರುವಂತದ್ದು. ಇವತ್ತು ಡಿಜಿಪಿ ಕಚೇರಿಗೆ ಬಿಜೆಪಿ ಶಾಸಕರ ನಿಯೋಗ ಭೇಟಿಯನ್ನ ಕೊಟ್ಟಿದೆ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಜೊತೆಗೆ ಚರ್ಚೆ ಮಾಡಲಾಗಿದೆ. ಎಫ್ಎಸ್ಎಲ್ ವರದಿ ಕುರಿತು ಚರ್ಚಿಸ್ತಾ ಇರುವ ನಾಯಕರು ಶಾಸಕರಾದ ರವಿ ಸುಬ್ರಹ್ಮಣ್ಯ, ಉದಯ್ ಗರುಡಾಚಾರ್ ಇವರೆಲ್ಲರೂ ಕೂಡ ಇದ್ದಾರೆ. ನಾ ಧೀರಜ್ ಮುನಿರಾಜು, ಸಿ ಕೆ ರಾಮಮೂರ್ತಿ, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ ಭೇಟಿಯನ್ನ ಕೊಟ್ಟಿದ್ದಾರೆ. ನೃತ ನೃಪತುಂಗ ರಸ್ತೆಯಲ್ಲಿರುವಂತಹ ಪೊಲೀಸ್ ಮಹಾನಿರ್ದೇಶಕರ ಕಚೇರಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ಡಿಜಿಪಿ ಅಲೋಕ್ ಮೋಹನ್ ಅವರನ್ನ ಭೇಟಿ ಮಾಡಿ ಶಾಸಕರು ಈಗಾಗಲೇ ಒಂದಿಷ್ಟು ಮಾಹಿತಿಗಳನ್ನ ಪಡೆದುಕೊಳ್ತಾ ಇದ್ದಾರೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಬಿಜೆಪಿ ನಿಯೋಗ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಜೊತೆ ಚರ್ಚೆಯನ್ನ ಮಾಡ್ತಾ ಇದೆ. ಎಫ್ಎಸ್ಎಲ್ ವರದಿ ಕುರಿತು ಚರ್ಚಿಸ್ತಾ ಇರುವ ನಾಯಕರು ಈಗಾಗಲೇ ಒಂದ್ ಕಡೆ ಬಿಜೆಪಿ ಆರೋಪ ಮಾಡ್ತಾ ಇತ್ತು, ಎಫ್ಎಸ್ಎಲ್ ವರದಿ ಬಂದ್ರೂ ಕೂಡ ಕಾಂಗ್ರೆಸ್ನವರು ಮುಚ್ಚಿಡ್ತಿದ್ದಾರೆ ಅನ್ನುವಂತ ಆರೋಪವನ್ನ ಮಾಡ್ತಾ ಇದ್ರು. ಮತ್ತೊಂದು ಕಡೆ ಇದಕ್ಕೆ ಕಾಂಗ್ರೆಸ್ನವರು ಕೂಡ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಿದ್ರು, ಇನ್ನ ಸಂಪೂರ್ಣವಾದಂತಹ ವರದಿ ಬಂದಿಲ್ಲ, ಸಂಪೂರ್ಣ ವರದಿ ಬಂದ ಮೇಲೆ ಹೇಳ್ತೀವಿ ಅಂತ ನಿನ್ನೆ ತಾನೇ ಗೃಹ ಸಚಿವರು ಹೇಳ್ತಾ ಇದ್ರು. ಅದೇನ್ರಿ ಅದು ಅಷ್ಟು ಬೇಗ ಬಂದ್ಬಿಟ್ರೆ ನಾವ್ ಹೇಳಲ್ವಾ, ಯಾಕೆ ಮುಚ್ಚಿಡ್ತೀವಿ, ಇನ್ನೂ ಬಂದಿಲ್ಲ ಸಂಪೂರ್ಣವಾದಂತಹ ಮಾಹಿತಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ರು. ಮತ್ತೊಂದು ಕಡೆ ಬಿಜೆಪಿ ಇಲ್ಲ, ಕಾಂಗ್ರೆಸ್ ಸರ್ಕಾರ ಇದನ್ನ ಮುಚ್ಚಿಡುವಂತಹ ಪ್ರಯತ್ನ ಮಾಡ್ತಾ ಇದೆ, ಅಲ್ಪಸಂಖ್ಯಾತರನ್ನ ಓಲೈಸುವಂತಹ ಪ್ರಯತ್ನ ಮಾಡ್ತಿದೆ ಅನ್ನುವಂತಹ ಆರೋಪವನ್ನ ಮಾಡಿತ್ತು. ಇದ್ರ ಬೆನ್ನಲ್ಲೇ ಈಗ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರ ಭೇಟಿಯನ್ನ ಮಾಡಿದ್ದಾರೆ. ಎಸ್ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಕೃಷ್ಣ ಲೈವ್ ಅಲ್ಲಿ ಕನೆಕ್ಟ್ ಆಗಿದ್ದಾರೆ. ಕೃಷ್ಣ, ಈ ಒಂದು ಜಂಗಿ ಕುಸ್ತಿ ಇನ್ನೂ ಕೂಡ ಮುಂದುವರಿತಾ ಇದೆ ಪಾಕಿಸ್ತಾನ ಪರ ಘೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಒಂದು ಕಡೆ ಬಿಜೆಪಿ ಅವರು ಈ ಎಫ್ ಎಸ್ ಎಲ್ ವರದಿ ಬಂದಿದೆ ಬೇಕು ಅಂತಾನೆ ಮುಚ್ಚಿಡ್ತಿದ್ದಾರೆ ಅನ್ನುವಂತ ಆರೋಪ, ಮತ್ತೊಂದು ಕಡೆ ಕಾಂಗ್ರೆಸ್ ನಾಯಕರು ಹೇಳ್ತಿದ್ದಾರೆ ಇಲ್ಲ, ಇನ್ನ ಸಂಪೂರ್ಣವಾದಂತಹ ವರದಿ ಬರಬೇಕು ಅಂತ. ಈಗ ಏನು ಡಿಜಿಪಿ ಅವ್ರನ್ನ ಭೇಟಿ ಮಾಡಲಾಗಿದೆ, ಅಲ್ಲಿ ಯಾವೆಲ್ಲ ರೀತಿಯಾದಂತಹ ಚರ್ಚೆಗಳಾಗ್ತಿದಾವೆ, ಏನೆಲ್ಲ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ ಬಿಜೆಪಿ ನಾಯಕರು ಅಂತ?
ಚೇತನ್, ಈಗಾಗಲೇ ವಿಧಾನಸಭೆಯಲ್ಲಿ ಪಾಕ್ ಪರ ಘೋಷಣೆ ಕೂಗು ಸಂಬಂಧಪಟ್ಟಂತೆ ಇವತ್ತೊಂದು ರಿಪೋರ್ಟ್ ಬಹಿರಂಗ ಆಗಿದೆ. ಆದ್ರೆ ಕೆಲವೊಂದ್ ಕಡೆ ಆ ಒಂದು ರಿಪೋರ್ಟ್ ಬಗ್ಗೆ ಸರ್ಕಾರ ಒಪ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ ಈಗ ಪ್ರತಿಪಕ್ಷ ಬಿಜೆಪಿ ಆ ಸರ್ಕಾರದಿಂದ ಏನು ಮಾಡ್ಲಾಗ್ತಾ ಇದೆಯಲ್ಲ ಆ ವರದಿಯನ್ನ, ಎಫ್ ಎಸ್ ಎಲ್ ವರದಿಯನ್ನ ಕೂಡಲೇ ಬಹಿರಂಗ ಮಾಡಿ ಬಿಡುಗಡೆ ಮಾಡಿ ಅನ್ನೋ ಒಂದು ಒತ್ತಾಯವನ್ನ ಮಾಡ್ತಾ ಇರುವಂತದ್ದು. ಇವತ್ತು ಡಿಜಿಪಿ ಅಲೋಕ್ ಮೋಹನ್ ಅವರನ್ನ ಭೇಟಿ ಮಾಡಿದಂತ ಬಿಜೆಪಿ ಶಾಸಕರನ್ನ ಇವಾಗ ವಿಸ್ತೃತವಾಗಿ ಚರ್ಚೆ ಮಾಡುವಂತ ಕೆಲಸವನ್ನು ಕೂಡ ಮಾಡಲಾಗಿರುವಂತದ್ದು. ಅದ್ರ ಜೊತೆಗೆ ಶೀಘ್ರವೇ ಈ ಒಂದು ವರದಿಯನ್ನ ಬಿಡುಗಡೆಯನ್ನ ಮಾಡಿ, ಇಲ್ಲವಾದಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಅಧಿಕಾರಿಗಳು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಸರ್ಕಾರ ಅವ್ರ ಮೇಲೆ ಒತ್ತಡವನ್ನು ಹಾಕ್ತಾ ಇದೆ ಅನ್ನೋ ಒಂದು ಆಪಾದನೆಯನ್ನ ಬಿಜೆಪಿ ನಾಯಕರು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಈಗಾಗಲೇ ಬೆಳಿಗ್ಗೆ ಈ ಒಂದು ಎಫ್ ಎಸ್ ಎಲ್ ರಿಪೋರ್ಟ್ ಅಂದ್ರೆ ಖಾಸಗಿ ಎಫ್ ಎಸ್ ಎಲ್ ರಿಪೋರ್ಟ್ ಬಹಿರಂಗ ಆದ ಕೂಡಲೇ ಎಲ್ಲ ಒಂದ್ ಕಡೆ ಸರ್ಕಾರದ ಸಚಿವರು ಇದು ಒಂದು ರೀತಿ ಸುಳ್ಳು, ಇನ್ನೂ ಕೂಡ ನಿಜ ಆಗಿಲ್ಲ, ಎಫ್ ಎಸ್ ಎಲ್ ವರದಿ ಸರ್ಕಾರದಿಂದ ಬಂದಿಲ್ಲ, ಕೇವಲ ಬಿಜೆಪಿ ರಾಜಕೀಯವಾಗಿ ಇದನ್ನು ಬಳಸ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ತಾ ಇದೆ, ಅವರೇ ಈ ಒಂದು ವರದಿಯನ್ನ ರಿವ್ಯೂ ಮಾಡಿದ್ದಾರೆ ಅನ್ನೋದು ಕೂಡ ಒಂದು ಸರ್ಕಾರದ ಸಚಿವರು ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಆರೋಪವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಬಿಜೆಪಿ ನಾಯಕರು ಕೂಡ ಸದನದಲ್ಲಿ ಈ ಒಂದು ವಿಚಾರವನ್ನ ದೊಡ್ಡ ಮಟ್ಟದಲ್ಲಿ ಆರಂಭದ ದಿನದಿಂದ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಮಾಡ್ಕೊಳ್ತಾ ಬರ್ತಾ ಇರುವಂತದ್ದು ಕೂಡ ಮತ್ತೆ ಪ್ರಶ್ನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಇದುವರೆಗೂ ಕೂಡ ಈ ಒಂದು ವಿಚಾರದಲ್ಲಿ ಒಂದು ರೀತಿ ಸ್ಪಷ್ಟವಾದಂತಹ ನಿಲುವನ್ನ ತಾಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇಲ್ಲ. ಈ ಬೇರೆ ಬೇರೆ ಕ್ರೈಮ್ ಆದಂತ ಸಂದರ್ಭದಲ್ಲಿ ಸಹಜವಾಗಿಯೇ ಎಫ್ ಎಸ್ ಎಲ್ ವರದಿ ರಿಪೋರ್ಟ್ ಬೇಗನೆ ಬರುತ್ತೆ. ಆದ್ರೆ ಪಾಕ್ ಪರ ಘೋಷಣೆ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ವಿಚಾರವನ್ನ ಒಂದು ರೀತಿ ಸರ್ಕಾರ ಡಿಲೇ ಮಾಡ್ಕೊಂಡು ಹೋಗ್ತಾ ಇರುವಂತ ಕೆಲಸವನ್ನ ಮಾಡ್ತಾ ಇದೆ. ಎಲ್ಲ ಒಂದ್ ಕಡೆ ಒಂದ್ ರೀತಿ ಈ ಒಂದು ವರದಿ ಬಿಡುಗಡೆ ಆಗ್ಬಿಟ್ರೆ ಎಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಕಸಿವಿಸಿ ಆಗುತ್ತೆ, ಮುಜುಗರ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿಯೇ ಎಲ್ಲ ಒಂದ್ ಕಡೆ ಒಂದಷ್ಟು ವಿಳಂಬ ಧೋರಣೆಯನ್ನ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿಯೇ ಸರ್ಕಾರ ಅಧಿಕಾರಿಗಳ ಮೇಲೆ ಒತ್ತಡ.
ಎಸ್ ಕೃಷ್ಣ, ಹಾಗಿದ್ರೆ ಇವಾಗ ಡಿಜಿಪಿ ಅವ್ರನ್ನ ಈಗ ಬಿಜೆಪಿ ನಿಯೋಗ ಭೇಟಿ ಮಾಡಿದಲ್ಲ, ಡಿಜಿಪಿ ಅವರು ಇದಕ್ಕೆ ಏನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಏನ್ ಹೇಳಿದ್ದಾರೆ ಇದಕ್ಕೆ ಅಂತ?
ನಾವು ಕೂಡ ತನಿಖೆಯನ್ನ ಮಾಡ್ತಾ ಇದೀವಿ, ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬರ್ಬೇಕು ಬರಬೇಕು. ಎಫ್ ಎಸ್ ಎಲ್ ರಿಪೋರ್ಟ್ಗೋಸ್ಕರ ನಾವು ಕೂಡ ಕಾಯ್ತಾ ಇದ್ದೇವೆ ಅನ್ನೋ ಒಂದು ಮಾತನ್ನ ಡಿಜಿಪಿ ಅವರು ಬಿಜೆಪಿ ನಾಯಕರಿಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಬಿಜೆಪಿ ನಾಯಕರು ಈ ಒಂದು ಮಾತನ್ನ ಕೇಳಿದ ಕೂಡ ಇಷ್ಟು ದಿನಗಳ ಇಷ್ಟು ದಿನಗಳ ಕಾಲ ಬೇಕಾ ಅನ್ನೋ ಒಂದು ಪ್ರಶ್ನೆಯನ್ನು ಕೂಡ ಮಾಡಿರುವಂತದ್ದು. ಹೀಗಾಗಿ ಇವತ್ತಿನ ಒಂದು ರಿಪೋರ್ಟ್ ಏನು ಬಹಿರಂಗ ಆಗಿದೆಯಲ್ಲ ಆ ಒಂದು ವಿಚಾರವನ್ನು ಕೂಡ ಡಿಜಿಪಿ ಗಮನಕ್ಕೆ ತಂದಿದ್ದಾರೆ. ಅದೇ ಡಿಜಿಪಿ ಅವರು ಶೀಘ್ರವೇ ಈ ಒಂದು ವರದಿಯನ್ನ ನಾವು ಬಹಿರಂಗಪಡಿಸುವ ಒಂದು ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿಯೇ ಡಿಜಿಪಿ ಅವರ ಮಾತನ್ನ ಕೇಳಿಸಿರ್ತಕ್ಕಂಥ ಕೇಳಿರುವಂತಹ ಬಿಜೆಪಿ ನಾಯಕರು ಅದಕ್ಕೆ ತೃಪ್ತಿಯಾಗದೆ ಇದೀಗ ಬರುವಂತ ದಿನಗಳಲ್ಲಿ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನ ಮಾಡುವಂತ ನಿಟ್ಟಿನಲ್ಲಿ ಕೂಡ ತಂತ್ರಗಾರಿಕೆಯನ್ನು ಮಾಡಿರುವಂತದ್ದು. ಅಂದ್ರೆ ಅಧಿಕಾರಿಗಳು ಕೂಡ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡ್ತಾ ಇದ್ರು ಕೂಡ ಆದ್ರೆ ಅಧಿಕಾರಿಗಳ ಮೇಲೆ ಒಂದೊಂದ್ ಕಡೆ ಸರ್ಕಾರ ಒತ್ತಡವನ್ನ ಹಾಕ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಅಧಿಕಾರಿಗಳು ಇಷ್ಟೊಂದು ವಿಳಂಬವನ್ನ ತೋರ್ತಾ ಇದ್ದಾರೆ ಅನ್ನೋ ಒಂದು ಆಪಾದನೆಯನ್ನು ಕೂಡ ಬಿಜೆಪಿ ನಾಯಕರು ಮಾಡಿರುವಂತದ್ದು. ಹೀಗಾಗಿ ಎರಡು ದಿನಗಳ ಕಾಲ ನೋಡಿಕೊಂಡು ಅಂತಿಮವಾಗಿ ಸರ್ಕಾರ ಮತ್ತು ಅಧಿಕಾರಿಗಳ ವಿರುದ್ಧವಾಗಿ ಕೂಡ ಒಂದು ರೀತಿ ಒಂದಷ್ಟು ರಾಜ್ಯಾದ್ಯಂತ ಹೋರಾಟವನ್ನು ರೂಪಿಸುವಂತ ನಿಟ್ಟಿನಲ್ಲಿ ಕೂಡ ಬಿಜೆಪಿ ಸಜ್ಜಾಗಿರುವಂತದ್ದು. ಚೇತನ್
ಹಾಗಿದ್ರೆ ಕೃಷ್ಣ, ಇನ್ನ ಎಷ್ಟು ದಿನ ತಗೊಳುತ್ತಂತೆ ಈ ಒಂದು ಎಫ್ ಎಸ್ ಎಲ್ ವರದಿ ಬರೋದಕ್ಕೆ? ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಕ್ಕಿದ್ಯಾ?
ಚೇತನ್ ಇದುವರೆಗೂ ಕೂಡ ಅಧಿಕಾರಿಗಳಿಂದನೇ ಆಗಲಿ ಮತ್ತೆ ಸರ್ಕಾರದಿಂದ ಆಗಲಿ ಇನ್ನೂ ಕೂಡ ಇದ್ರ ಬಗ್ಗೆ ಒಂದು ಸ್ಪಷ್ಟವಾದಂತಹ ನಿಲುವು ಪ್ರಕಟ ಆಗಿಲ್ಲ. ಈಗಾಗಲೇ ಗೃಹ ಸಚಿವ ಜಿ ಪರಮೇಶ್ವರ್ ಅವರು ಕೂಡ ಹೇಳಿದ್ದಾರೆ ಎಫ್ ಎಸ್ ಎಲ್ ರಿಪೋರ್ಟ್ ಇನ್ನೂ ಕೂಡ ಬರಬೇಕು ಅನ್ನುವಂಥದ್ದು. ಮತ್ತೆ ಅಧಿಕಾರಿಗಳು ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಆದಷ್ಟು ಬೇಗ ಬರುತ್ತೆ ಅನ್ನೋ ಮಾತನ್ನ ಅಧಿಕಾರಿಗಳು ಬಿಜೆಪಿ ಶಾಸಕರಿಗೆ ಹೇಳಿದ್ದಾರೆ. ಆದ್ರೆ ಬಿಜೆಪಿ ಶಾಸಕರದ್ದು ಒಂದೇ ಮಾತು, ಇಲ್ಲ ಒಂದ್ ಕಡೆ ಈ ಒಂದು ಪ್ರಕರಣವನ್ನು ಮುಚ್ಚಿ ಹಾಕುವಂತ ನಿಟ್ಟಿನಲ್ಲಿ ಸರ್ಕಾರ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ವಿಳಂಬವನ್ನ ಮಾಡ್ತಾ ಇದೆ, ತಂತ್ರಗಾರಿಕೆಯನ್ನ ಮಾಡ್ತಾ ಇದೆ ಅನ್ನೋ ಆಪಾದನೆಯನ್ನು ಕೂಡ ಮಾಡ್ತಾ ಇದೆ. ಆ ಕಾರಣಕ್ಕೋಸ್ಕರವಾಗಿ ಈಗ ಅಧಿಕಾರಿಗಳು ಮತ್ತೆ ಸರ್ಕಾರದಿಂದ ನ್ಯಾಯ ಸಿಕ್ಕಿಲ್ಲ ಅಂತಂದ್ರೆ ಸಹಜವಾಗಿಯೇ ಒಂದು ರೀತಿ ಜನರ ಹತ್ರ ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಇನ್ನೊಂದೆರಡು ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡುವಂತ ನಿಟ್ಟಿನಲ್ಲಿ ಕೂಡ ಬಿಜೆಪಿ ನಾಯಕರು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಆದ್ರೆ ಸರ್ಕಾರದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು ಇನ್ನೂ ಕೂಡ ಎಫ್ ಎಸ್ ಎಲ್ ವರದಿ ಇನ್ನೂ ಕೂಡ ಬಂದಿಲ್ಲ ಅನ್ನುವಂಥ ಮಾತನ್ನು ಹೇಳಿಕೆ ಕೊಡ್ತಾ ಇರುವಂತದ್ದು, ಮತ್ತೆ ಗೃಹ ಸಚಿವರು ಕೂಡ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು.
Okay
Chetan.
okay fine, thank you Krishna ಡೀಟೇಲ್ಸ್ಗೆ.
ನಂಗೆ ಒಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಒಂದು ಎಂಟು ದಿನದಿಂದ ವಿಧಾನಸೌಧದಲ್ಲಿ ನಡೆದ ನಂತರ ಒಂದು ಬಾಂಬ್ ಬ್ಲಾಸ್ಟ್ ಬೇರೆ ಆಗಿದೆ. ಒಂದು ಎಫ್ ಎಸ್ ಎಲ್ ವರದಿ ಕೊಡಬೇಕಾಗಿರುವಂಥದ್ದು ಸರ್ಕಾರದ ನೈತಿಕ ಹೊಣೆ ಆಗಿರುತ್ತೆ. ಹಾಗಾಗಿ ಪೊಲೀಸ್ ಇಲಾಖೆಗೆ ನಾವು ಹೇಳಿದೀವಿ, ಯಾಕಂದ್ರೆ ಪ್ರೈವೇಟ್ ಎಫ್ ಎಸ್ ಎಲ್ ಅವರು ಇವರು ಪಾಕಿಸ್ತಾನ್ ಹೇಳಿದ್ದಾರೆ ಅಂತ ಆಲ್ರೆಡಿ ರಿಪೋರ್ಟ್ ಬಂದ್ಬಿಟ್ಟಿದೆ. ಹಾಗಾಗಿ ಅಧಿಕೃತವಾಗಿ ಅಧಿಕೃತವಾಗಿ ಪೊಲೀಸ್ ಕಡೆಯಿಂದ ಎಫ್ ಎಸ್ ಎಲ್ ವರದಿ ಕೊಡಲೇಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದೀವಿ. ಒಂದು ಮೂರು ದಿನದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯ್ತಾ ಇದೀವಿ. ಅದಾದ ನಂತರ ಪ್ರತಿಭಟನೆಯನ್ನ ಖಂಡಿತವಾಗ್ಲೂ ಮುಂದುವರಿಸ್ತೀವಿ. ಪ್ರೈವೇಟ್ ಏಜೆನ್ಸಿ ಕೊಟ್ಟಿರುವಾಗ ಗೌರ್ಮೆಂಟ್ ಏಜೆನ್ಸಿ ಇನ್ನೂ ಲೇಟ್ ಅಂತ ಆಗ್ಬಾರ್ದಲ್ವಾ? ಯಾಕಂದ್ರೆ ಪಬ್ಲಿಕ್ ಅಲ್ಲಿ ಒಂದು ರಾಂಗ್ ಪಿಕ್ಚರ್ ಬಿಲ್ಡ್ ಆಗ್ಬಾರ್ದು. ಸರ್ಕಾರದ ಬಗ್ಗೆ ಒಂದು ನಂಬಿಕೆ ಇರಬೇಕು ಪಬ್ಲಿಕ್ಗೆ, ಅದನ್ನ ಉಳಿಸೋ ರೀತಿಯಲ್ಲಿ ಕೆಲಸ ಮಾಡಿ ಅಂತ ನಾವು ಅಲೋಕ್ ಮೋಹನ್ ಅವ್ರಿಗೆ ಹೇಳಿದೀವಿ ಸರ್.
ಇನ್ನು ಖಾಸಗಿ ವರದಿ ಅಂದ ಮಾತ್ರಕ್ಕೆ ಕಡೆಗಣನೆ ಸರಿಯಲ್ಲ, ಅರ್ಹರು ತಜ್ಞರು ಇರ್ತಾರೆ, ವೈಜ್ಞಾನಿಕವಾಗಿಯೇ ಮಾಡಿರ್ತಾರೆ ಅಂತ ವಿಧಿ ವಿಜ್ಞಾನ ತಜ್ಞ ಡಾಕ್ಟರ್ ದಿನೇಶ್ ರಾವ್. ಪೊಲೀಸರು, ಸರ್ಕಾರ ಅಥವಾ ಕೋರ್ಟ್ ಒಪ್ಪಿರಬಹುದು, ಆದ್ರೆ ವರದಿಯನ್ನೇ ಕೊಡಬೇಡಿ ಅನ್ನೋದು ವೃತ್ತಿ ಧರ್ಮಕ್ಕೆ ವಿರುದ್ಧ. ಅರ್ಹರು, ತಜ್ಞರು ವೈಜ್ಞಾನಿಕವಾಗಿ ಮಾಡಿದ್ರೆ ಅದನ್ನ ಒಪ್ಪಿಕೊಳ್ಬೇಕಾಗುತ್ತೆ ಅಂತಾರೆ doctor Dinesh Rao.
Have a right to act on him. But uh, if it is scientifically correct by an experienced person with the right qualification, then I think it should be accept, accepted upon. ಈಗ ಪ್ರೈವೇಟ್ನಲ್ಲಿ ಮಾಡಿರ್ತಕ್ಕಂಥ scientific analysis, if it is unscientific and irrational, in that case done by a person who is unqualified or inexperienced, then you have a right to act on him. But uh, if it is scientifically correct by an experienced person with the right qualification, then I think it should be accept, accepted upon. Scientific analysis, if it is unscientific and irrational, in that case done by a person who is unqualified or inexperienced, then you have a right to act on him. But uh, if it is scientifically correct by an experienced person with the right qualification, then I think it should be accept, accepted upon. ಈಗ ಪ್ರೈವೇಟ್ನಲ್ಲಿ ಮಾಡಿರ್ತಕ್ಕಂಥ scientific analysis, if it is unscientific and irrational, in that case done by a person who is unqualified or inexperienced, then you have a right to act on him. But uh, if it is scientifically correct by an experienced person with the right qualification, then I think it should be accept, accepted upon.
Congress ನಾಯಕರ ಜೊತೆಗೆ ಕಾಣಿಸಿಕೊಂಡಿದ್ದಾರೆ cp yogeshwar ಪುತ್ರಿ. ಕಾಂಗ್ರೆಸ್ ನಾಯಕರ ಜೊತೆಗೆ nisha yogeshwar ಚರ್ಚೆ ಮಾಡಿದ್ದಾರೆ. ಮಾಜಿ ಸಚಿವ cp yogeshwar ಅವರ ಪುತ್ರಿ nisha yogeshwar ಅವರು ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಾಂಗ್ರೆಸ್ ನಾಯಕರ ಜೊತೆ ಚರ್ಚೆ ಮಾಡಿದ್ದಾರೆ.
B M I C A P A board ಅಧ್ಯಕ್ಷರಾಗಿ ರಘುನಂದನ್ ರಾಮಣ್ಣ ಅಧಿಕಾರ ಸ್ವೀಕಾರ ಕಾರ್ಯಕ್ರಮದಲ್ಲಿ ಈ ನಿಶಾ ಯೋಗೇಶ್ವರ್ ಅವರು ಭಾಗಿಯಾಗಿದ್ದಾರೆ. ಇನ್ನ ರಘುನಂದನ್ ರಾಮಣ್ಣಗೆ ನಿಶಾ ಯೋಗೇಶ್ವರ್ ಅವರು ಶುಭಾಶಯವನ್ನ ಕೋರಿದ್ದಾರೆ. ಮತ್ತೊಂದು ಕಡೆ ಡಿ ಕೆ ಸುರೇಶ್ ಜೊತೆ ನಿಶಾ ಯೋಗೇಶ್ವರ್ ಅವರು ಮಾತುಕತೆನ ನಡೆಸಿದ್ದಾರೆ. ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ ನಿಶಾ ಯೋಗೇಶ್ವರ್ ನಡೆ. ಬೆಂಗಳೂರಿನಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ. cp yogeshwar ಅವರ ಪುತ್ರಿ ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಕಾಣಿಸಿಕೊಂಡಿರಬಹುದು, ನೀವು ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಮತ್ತೊಂದು ಕಡೆ ರಘುನಂದನ್ ರಾಮಣ್ಣ ಅವರ ಅಧಿಕಾರ ಸ್ವೀಕಾರ ಕಾರ್ಯಕ್ರಮದಲ್ಲಿ B M I C A P A board ಅಧ್ಯಕ್ಷರಾಗಿ ಅವರು ಇವತ್ತು ಅಧಿಕಾರ ಸ್ವೀಕಾರ ಮಾಡಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ಇವರು ಭಾಗಿಯಾಗಿರ್ತಾರೆ. ಮತ್ತೊಂದು ಕಡೆ ಡಿ ಕೆ ಸುರೇಶ್ ಅವರ ಜೊತೆ ಕೂಡ ನಿಶಾ ಅವರು ಮಾತುಕತೆ ನಡೆಸಿದ್ದಾರೆ, ಚರ್ಚೆ ಮಾಡಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಈ ಒಂದು ಬೆಳವಣಿಗೆ ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಬೆಂಗಳೂರಿನಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ, ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ cp yogeshwar ಅವರ ಪುತ್ರಿ ನಿಶಾ ಯೋಗೇಶ್ವರ್ ಅವರು ಕಾಣಿಸಿಕೊಂಡಿದ್ದಾರೆ. ಮಾಜಿ ಸಚಿವ cp yogeshwar ಅವರ ಪುತ್ರಿ ನಿಶಾ ಯೋಗೇಶ್ವರ್ ಈಗಾಗಲೇ ಮುಂಬರುವಂತಹ ಲೋಕಸಭಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ನಾಯಕರು ಈಗ ಈಗ ತಾನೇ ಮೊನ್ನೆ ಮೊನ್ನೆ ತಾನೇ ಎಲ್ಲ ಒಂದಾಯ್ತು, ಚೆನ್ನಾಗಿದ್ರು ಅನ್ನೋಷ್ಟರಲ್ಲಿ ಮತ್ತೊಂದು ಕುತೂಹಲ ಕೆರಳಿಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಮಾಹಿತಿಯನ್ನ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ವೆಂಕಟೇಶ್ ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ರೆ. ವೆಂಕಟೇಶ್, ಇದು ಬಹಳ ಕುತೂಹಲ ಕೆರಳಿಸ್ತಾ ಇದೆ, cp yogeshwar ಅವರ ಮಗಳು ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿರೋದು. ಸೊ ಇದ್ರ ಬಗ್ಗೆ ಏನೆಲ್ಲ ಡೆವಲಪ್ಮೆಂಟ್ ಆಯ್ತು?
ಆ, ಚೇತನ್, ಏನಂದ್ರೆ ಈಗಷ್ಟೇ ಚನ್ನಪಟ್ಟಣ ಸೇರಿದಂತೆ ಇಡೀ ರಾಜ್ಯದಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿಯಾಗಿದೆ. ಅದರಲ್ಲೂ ವಿಶೇಷವಾಗಿ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಆ ಕಳೆದ ವಿಧಾನಸಭಾ ಚುನಾವಣೆ ಮತ್ತೆ ಅದರ ಹಿಂದಿನ ವಿಧಾನಸಭಾ ಚುನಾವಣೆ ಚುನಾವಣೆಯಲ್ಲಿ ಪರಸ್ಪರ ರಾಜಕೀಯವಾಗಿ ಕಿತ್ತಾಡಿಕೊಂಡಿದ್ದಂತ ಯೋಗೇಶ್ವರ್ ಮತ್ತೆ ಕುಮಾರಸ್ವಾಮಿ ಅವರು ಈಗ ಎನ್ ಡಿ ಎ ಮೈತ್ರಿಕೂಟದ ಅಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದೇ ಸಂದರ್ಭದಲ್ಲಿ cp yogeshwar ಅವರ ಪುತ್ರಿ ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ ಮುಖಂಡರ ಭೇಟಿಯನ್ನ ಮಾಡುವ ಮೂಲಕ ರಾಜಕೀಯವಾಗಿ ಒಂದು ತಿರುವನ್ನ ಆ, ಪಡಿತಾ ಇದ್ದಾರೆ. ಯಾಕಂದ್ರೆ ಇದು ಬಹಳ ಕ್ರೂಷಿಯಲ್ ಆದಂತ ಸಮಯ. ಯಾಕಂದ್ರೆ ಲೋಕಸಭಾ ಚುನಾವಣೆ ಸಂದರ್ಭ ಇದೆ. ಒಂದು ಕಡೆ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಮತ್ತೆ ಜೆಡಿಎಸ್ ಒಂದಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಸೋಲಿಸಲೇಬೇಕು ಎನ್ನುವಂತ ಲೆಕ್ಕಾಚಾರವನ್ನ ಹಾಕ್ತಾ ಇದ್ದಾರೆ. ಪ್ರಮುಖವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಡಿ ಕೆ ಬ್ರದರ್ಸ್ಗೆ ಒಂದು ರಾಜಕೀಯವಾಗಿ ಹಿನ್ನಡೆಯನ್ನ ಮಾಡಬೇಕು ಎನ್ನುವಂತ ಆಲೋಚನೆಯನ್ನ ಯೋಗೇಶ್ವರ್ ಮತ್ತೆ ಕುಮಾರಸ್ವಾಮಿ ಅವರು ಇಬ್ಬರೂ ಕೂಡ ಲೆಕ್ಕಾಚಾರವನ್ನ ಹಾಕ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಇವತ್ತು ಏನು ನೂತನವಾಗಿ B M I C P A board ನ ಚೇರ್ಮನ್ ಅಧ್ಯಕ್ಷರ ಒಂದು ಪದಗ್ರಹಣ ಇತ್ತು.
Okay
ಈ ಸಂದರ್ಭದಲ್ಲಿ ನಿಶಾ ಯೋಗೇಶ್ವರ್ ಅವರು ಅವರನ್ನ ಭೇಟಿಯಾಗುವ ಮೂಲಕ ಒಂದು ಹೊಸ ತಿರುವನ್ನ ಪಡೆದಿದ್ದಾರೆ. ಯಾಕೆಂದ್ರೆ ಇದು ರಾಜಕೀಯವಾಗಿ ಯೋಗೇಶ್ವರ್ ಅವರಿಗೆ ಹಿನ್ನಡೆ ಆಗ್ತಕ್ಕಂತ ಒಂದು ಸೂಚನೆ ಅಂತಾನೂ ಕೂಡ ಹೇಳಲಾಗ್ತಾ ಇದೆ. ಯಾಕಂದ್ರೆ Yogeshwar ಅವರು ಡಿ ಕೆ ಬ್ರದರ್ಸ್ಗೆ ಒಂದು ವಿರೋಧಿಯಾಗಿದ್ದಾರೆ, ಜೊತೆಗೆ ಮೈತ್ರಿಕೂಟದ ಒಬ್ಬ ಸದಸ್ಯ ಆಗಿದ್ದಾರೆ, ಬಿಜೆಪಿ ಪಕ್ಷದ ನಾಯಕರಾಗಿದ್ದಾರೆ. ಇದೇ ಸಂದರ್ಭದಲ್ಲಿ ಡಿ ಕೆ ಬ್ರದರ್ಸ್ ಅನ್ನ yogeshwar ಪುತ್ರಿ ಭೇಟಿ ಆಗ್ತಾ ಇರುವಂತದ್ದು ಎಷ್ಟು ಸರಿ ಎನ್ನುವಂಥದ್ದು ಈಗ ರಾಜಕೀಯವಾಗಿ ಚರ್ಚೆ ಆಗ್ತಾ ಇದೆ Chetan.
Fine, okay fine, thank you Venkatesh ನಿಮ್ಮೆಲ್ಲ ಡೀಟೇಲ್ಸ್ಗೆ. ಲೋಕಸಭಾ ಚುನಾವಣೆ ಬಳಿಕ ಸಿಎಂ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದೆಲ್ಲವೂ ಊಹಾಪೋಹಗಳು, ಆ ರೀತಿ ಏನೂ ಆಗೋದಿಲ್ಲ ಅಂತ ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಹೇಳಿಕೆ ಕೊಟ್ಟಿದ್ದಾರೆ. ಈ ವಿಚಾರ ಸ್ವಲ್ಪ ದಿನದ ಮಟ್ಟಿಗೆ ತಣ್ಣಗಾಗಿತ್ತು. ಯಾಕಂದ್ರೆ ನಾವು ಕೆಲ ತಿಂಗಳ ಹಿಂದೆ ಗಮನಿಸಿದೀವಿ ಏನೆಲ್ಲ ಆಯ್ತು. ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ತಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಸದ್ದು ಮಾಡಿತ್ತು. ಈಗ ಅದೇ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ. ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಿನ ಹಳ್ಳಿ ಮೈಸೂರು ಗ್ರಾಮದಲ್ಲಿ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಮ್ ಸರ್ಕಾರ ಐದು ವರ್ಷಗಳು ಕೂಡ ತನ್ನ ಅವಧಿ ಪೂರೈಸುತ್ತೆ, ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಆಗಿರ್ತಾರೆ ಅನ್ನೋದು ನನ್ನ ನಂಬಿಕೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ಸಂಪೂರ್ಣ ಅವಧಿಗೆ ಸಿಎಂ ಆಗಿರ್ತಾರೆ ಅನ್ನುವಂತ ಹೇಳಿಕೆ ಕೊಟ್ಟಿದ್ದಾರೆ ಯತೀಂದ್ರ ಅವರು.
ಸರ್, ಲೋಕಸಭಾ ಚುನಾವಣೆ ಬಳಿಕ ಸಿದ್ದರಾಮಯ್ಯ ಬದಲಾವಣೆ ಆಗ್ತಾರೆ ಅನ್ನೋ ಮಾತುಗಳು ಕೂಡ ಚರ್ಚೆ ಆಗ್ತದೆ.
ಅದೆಲ್ಲ ಊಹಾಪೋಹಗಳು, ಆ ರೀತಿ ಏನೂ ಇಲ್ಲ. ನಮ್ಮ ಸರ್ಕಾರ ಐದು ವರ್ಷಗಳು ಕೂಡ ತನ್ನ ಅವಧಿಯನ್ನು ಪೂರೈಸುತ್ತೆ.
ಅಂದ್ರೆ ಐದು ವರ್ಷನೂ ಕೂಡ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ನಿಮ್ಮ ಅಭಿಪ್ರಾಯ?
ಅದು ನನ್ನ ನಂಬಿಕೆ. ಹೌದು,
ಡಿ ಕೆ she ಬೆಂಬಲಿಗರು ಕೆಲವು ಶಾಸಕರು ಅವ್ರು ಆಗ್ತಾರೆ ಎರಡು ವರ್ಷ, ಮತ್ತೆ ಸಂಪುಟ ವಿಸ್ತರಣೆ.
ಎಲ್ಲ ಸರ್ಕಾರ ಇದ್ದಾಗ್ಲೂ ಕೂಡ ಆ ರೀತಿ ಇದ್ದೇ ಇರುತ್ತೆ. ಇವಾಗ ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ಎಷ್ಟೋ ಜನ ಮುಖ್ಯಮಂತ್ರಿಗಳ ಆಕಾಂಕ್ಷೆಗಳಿದ್ದ ಇರ್ತಿದ್ರು, ಅವ್ರ ಬೆಂಬಲಿಗರು ಕೂಡ ಮಾತನಾಡ್ತಾರೆ. ಬಟ್ ಒಂದು ಸ್ಥಿರವಾದ ಸರ್ಕಾರ ಕೊಡಬೇಕಾಗಿರುವಂಥದ್ದು ಎಲ್ಲ ಪಕ್ಷಗಳ ಜವಾಬ್ದಾರಿ. ನಮ್ಮ ಪಕ್ಷ ಕೂಡ, ಕಾಂಗ್ರೆಸ್ ಪಕ್ಷ ಕೂಡ ಅದಕ್ಕೆ ಬದ್ಧವಾಗಿರುತ್ತೆ.
ಮತ್ತೊಮ್ಮೆ ಈ ಈ ಅವಧಿನ ಸಿದ್ದರಾಮಯ್ಯ ಪೂರೈಸ್ತಾರೆ ಅಂತ ನಿಮ್ಮ ನಂಬಿಕೆ?
ಹೌದು, ನನ್ನ ನಂಬಿಕೆ ಅದೇ ಇದೆ.
Welcome back. ಪುತ್ತೂರಿನ ಕಡಬದಲ್ಲಿ ಆಸಿಡ್ ದಾಳಿ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಮೂವರು ಪಿಯು ವಿದ್ಯಾರ್ಥಿನಿಯರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಘಟನೆ ಬಗ್ಗೆ ಸಚಿವ ದಿನೇಶ್ ಗುಂಡೂರಾವ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಲವ್ ಕೇಸ್ ಇರಬಹುದು ಅಂತ ಮಾಹಿತಿ ಇದೆ. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಲವ್ ಕೇಸ್ ಇರಬಹುದು ಅನ್ನುವಂತ ಮಾಹಿತಿ ಇದೆ. ಮತ್ತೊಂದು ಕಡೆ ತನಿಖೆ ಆಗ್ತಾ ಇದೆ, ಇನ್ನೊಂದು ಕಡೆ ಈ ಮೂವರು ಪಿಯು ವಿದ್ಯಾರ್ಥಿನಿಯರಿಗೆ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಸುದ್ದಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದು ಲವ್ ಕೇಸ್ ಇರಬಹುದು ಅನ್ನುವಂತ ಮಾಹಿತಿ ಸಿಕ್ಕಿದೆ ಅನ್ನುವಂತ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನನಗೂ ಅದ್ರ ಬಗ್ಗೆ ಬೆಳಗ್ಗೆ ಮಾಹಿತಿ ಬಂದಿದೆ. ನಮ್ಮ ಮಂಗಳೂರಿನ ಎಸ್ ಪಿ ಅವರು ಕೂಡ ಫೋನ್ ಮಾಡಿ ಹೇಳಿದ್ರು, ಮತ್ತೆ ನಮ್ಮ ಪಕ್ಷದ ಅನೇಕ ಮುಖಂಡರು ಕೂಡ ಫೋನ್ ಮಾಡಿ ಹೇಳಿದ್ದಾರೆ. ಅತ್ಯಂತ ಒಂದು ಕ್ರೂರವಾದಂತ ಘಟನೆ.
ಅದು ಒಂದು ಹುಡುಗಿಯ ಮೇಲೆ ಕೇರಳದಿಂದ ಬಂದಿರೋರು, ಕೇರಳದಿಂದ ಬಂದು ಇಲ್ಲಿ ಮಾಡೋಗಿದ್ದಾರೆ. ಅದ್ರ ಬಗ್ಗೆ ಈಗಾಗಲೇ ಪೊಲೀಸರ ತನಿಖೆ ಮಾಡ್ತಾ ಇದೆ. ಯಾವ ಉದ್ದೇಶದಿಂದ ಮಾಡಿದ್ದಾರೆ, ಬಹುಶಃ ಅದಕ್ಕೆ ಏನೋ ಒಂದು ಪ್ರೇಮದ ಒಂದು ಜಾಲನೂ ಕೂಡ ಇರಬಹುದು. ಆದ್ರೆ ಒಂದೇನಂದ್ರೆ ಹುಡುಗಿಯರ ಮೇಲೆ, ಹೆಣ್ಮಕ್ಳ ಮೇಲೆ ಈ ತರದ ಒಂದು ದಾಳಿ ಮಾಡುವಂಥದ್ದು ಇದೆಲ್ಲ, ಇದು ನಿಜವಾಗ್ಲೂ ಕೂಡ ನಮ್ಮ ಒಂದು ಅತ್ಯಂತ ನೋವಿನ ಸಂಗತಿ. ಅವ್ರಿಗೆ ಅವ್ರ ಮೇಲೆ ಈ ರೀತಿಯಾದಂತಹ ದ್ವೇಷವನ್ನು ಸಾಧಿಸ್ತಕ್ಕಂಥದ್ದು ಅಥವಾ ಅವ್ರ ಮೇಲೆ ಏನೋ ಕೋಪ ಇದ್ದಿದ್ದಕ್ಕೋಸ್ಕರ ಈ ತರ ಮಾಡುವಂಥದ್ದು ನಿಜವಾಗ್ಲೂ ಕೂಡ ತಲೆ ತಗ್ಗಿಸುವಂತ ವಿಷಯ. ಆಗ್ಲೇ ಪೊಲೀಸ್ ಅವರು ಅವ್ರು ಯಾರು ಮಾಡಿದ್ರು ಅಂತ ಕೂಡ ಅವ್ರಿಗೆ ಗೊತ್ತಾಗಿದೆ ಅಂತ ನನಗೆ ಹೇಳಿದ್ರು. ಮತ್ತೆ ಅವ್ರನ್ನ ಆದಷ್ಟು ಬೇಗ ಅವ್ರನ್ನ ಅರೆಸ್ಟ್ ಅವ್ರನ್ನ ಹಿಡಿ ಹಿಡಿತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಪರಿಹಾರ ಖಂಡಿತ ಅದಕ್ಕೆಲ್ಲ ಇದ್ದೇ ಇದೆ, ಅದೇನು ಅಂತ.
ಇನ್ನು ಮಂಗಳೂರು ಯುವತಿಯರ ಮೇಲೆ ಆಸಿಡ್ ದಾಳಿ ಪ್ರಕರಣವನ್ನ ಮಹಿಳಾ ಮೋರ್ಚಾ ಅಧ್ಯಕ್ಷ ಸಿ ಮಂಜುಳಾ ಖಂಡಿಸಿದ್ದಾರೆ. ಮಂಗಳೂರಿನಲ್ಲಿ ಯುವತಿಯರ ಮೇಲೆ ಆಸಿಡ್ ದಾಳಿಯಾಗಿದೆ, ಶಾಶ್ವತವಾಗಿ ಅವಳನ್ನ ಮುಗಿಸುವಂತಹ ಕೆಲಸ ಆಗಿದೆ. ಗೃಹ ಸಚಿವರ ಸ್ಥಾನದಲ್ಲಿ ಉಳಿಬಾರದು, ಅವರು ತಕ್ಷಣ ರಾಜೀನಾಮೆ ಕೊಟ್ಟು ಹೊರಗೆ ಹೋಗಬೇಕು ಅಂತ ಆಗ್ರಹಿಸಿದ್ದಾರೆ.
ಕರ್ನಾಟಕದ ಸಾರ್ವಜನಿಕರ ಸುರಕ್ಷತೆಯನ್ನ, ಮಹಿಳೆಯರ ಸುರಕ್ಷತೆಯನ್ನ ಈ ಸರ್ಕಾರ ಪುಂಡರು ಪೋಖರಿಗಳ ಕೈಯಲ್ಲಿ ಅಡ ಇಟ್ಟಿದೆ, ಅವರ ಮುಂದೆ ನಡು ಬಗ್ಸಿದೆ. ಪುಂಡರು ಪೋಖರಿಗಳ ಕೈಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕೊಟ್ಟ ಇದು ಭಂಡ ಸರ್ಕಾರ.
ಮಂಡ್ಯ ಜಿಲ್ಲೆಯಲ್ಲಿ ಭೀಕರ ಬರಗಾಲ ಶುರುವಾಗಿದೆ. ಬೇಸಿಗೆ ಎಫೆಕ್ಟ್ನಿಂದ ಬತ್ತಿದೆ ಪಶ್ಚಿಮ ವಾಹಿನಿ. ಧಾರ್ಮಿಕ ಕೈಂಕರ್ಯಕ್ಕೂ ಕೂಡ ಅಲ್ಲಿ ನೀರಿಲ್ಲ, ಅಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅಸ್ಥಿ ಬಿಡಲು ಪಿಂಡ ಪ್ರದಾನಕ್ಕೂ ಬಂದವರಿಗೆ ಕಷ್ಟ ಎದುರಾಗಿದೆ. ನದಿಯಲ್ಲಿ ಮುಳುಗಲು ಬೇಕಾದಷ್ಟು ನೀರಿಲ್ಲ. ಬಕೆಟ್ ಚೆಂಬುಗಳ ಸಹಾಯದಿಂದ ಅಲ್ಲಿ ಸ್ನಾನ ಮಾಡಲಾಗ್ತಾ ಇದೆ. ಸರಿಯಾದ ರೀತಿಯಲ್ಲಿ ಧಾರ್ಮಿಕ ಕ್ರಿಯೆ ಮಾಡಲಾಗ್ತಿಲ್ಲ ಅಂತ ಜನರು ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಅಸ್ಥಿ ಬಿಡಲು ಪಿಂಡ ಪ್ರದಾನಕ್ಕೂ ಕೂಡ ಜನರಿಗೆ ಸಂಕಷ್ಟ ಎದುರಾಗಿದೆ.
ಅಸ್ಥಿ ವಿಸರ್ಜನೆ ಮಾಡೋಕ್ಕೆ ಇಲ್ಲಿ ಪರಿಸ್ಥಿತಿ ನೋಡಿದ್ರೆ ಯಾವುದಕ್ಕೂ ನೀರಿಲ್ಲ, ಸ್ನಾನ ಮಾಡೋಕ್ಕೂ ಸಹ ಗಲೀಜಿದೆ ನೀರು. ಈ ಪರಿಸ್ಥಿತಿ ತಂದಿಟ್ಟವ್ರೆ ನಮ್ಮ ಸರ್ಕಾರದವರು. ಇದನ್ನು ಸರಿಗೆ ನೀವು ಪರಿಶೀಲನೆ ಮಾಡಿ ಸರಿ ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಇದೇ ಮೊದಲನೇ ಬಾರಿಗೆ ನಾವು ಈ ಥರ ನೋಡ್ತಾ ಇರೋದು, ನೀರು ಇಲ್ಲದೆ ಇರೋದು. ಅಸ್ಥಿ ವಿಸರ್ಜನೆಗೆ ಅಂತ ಬಂದಿದ್ದೀವಿ ನೋಡಿ, ಇಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲ. ಇಲ್ಲಿ ಇದು ಯಾರಿಗೆ ನೀರು ಬಿಟ್ಟಿದ್ದಾರೆ ಏನು ಅಂತಲೂ ನಮಗೆ ಗೊತ್ತಿಲ್ಲ. ತಮಿಳ್ನಾಡವ್ರಿಗೆ ಬಿಟ್ಟಿರೋದು ನೋಡಿ. ಅಸ್ಥಿ ವಿಸರ್ಜನೆಗಾದ್ರೂ ಸ್ವಲ್ಪ ಮುಳುಗಷ್ಟಾದ್ರೂ ನೀರು ಬೇಕಲ್ವೇ, ನೀರೇ ಇಲ್ಲ. ಅಸ್ಥಿ ವಿಸರ್ಜನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ ನೋಡಿ ಹೇಗಿದೆ. ಭಾಳ ಬೇಸರ ಆಗುತ್ತೆ ಸರ್. ನಮ್ಮ ಮೈಸೂರವ್ರಿಗೆ, ಬೆಂಗಳೂರವ್ರಿಗೆ, ಸುತ್ತಮುತ್ತ ಇರೋರಿಗೆಲ್ಲ ಇದೇ ನಮಗೆ ಶ್ರೇಷ್ಠ, ಇದು ಕಾವೇರಿ ನೀರಲ್ಲೇ ನಾವು ಇದು ಮಾಡೋದ್ರಿಂದ ನಮಗೆ ಈ ಸರಿ ಬಂದಾಗ ಭಾಳ ಬೇಜಾರಾಗ್ತಾಯಿದೆ.
ಶ್ರೇಷ್ಠ ಜಾಗ.
ಈ ಇದನ್ನು ನೋಡಿ, ಈಗಲೇ ಹಿಂಗಿದೆ, ಇನ್ನೊಂದು ತಿಂಗಳಾದ್ಮೇಲೆ ಇನ್ನು ಯಾವ ಪರಿಸ್ಥಿತಿ ಇರುತ್ತೆ ಅಂತಲೂ ನಮಗೆ ಗೊತ್ತಿಲ್ಲ.
ಇನ್ನು ಪಶ್ಚಿಮ ವಾಹಿನಿಯಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ನಮ್ಮ ಪ್ರತಿನಿಧಿ ಸುನಿಲ್ ವಿವರಣೆ ಕೊಟ್ಟಿದ್ದಾರೆ, ನೋಡೋಣ.
ಈಗಾಗಲೇ ಬಿಸಿಲಿನ ಬೇಗೆ ಹೆಚ್ಚಾಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಜೀವ ಜಲಗಳು ಕೂಡ ಬತ್ತಿ ಹೋಗ್ತಾ ಇರುವಂತದ್ದು. ಒಂದ್ ಕಡೆ ಕುಡಿಯುವ ನೀರಿಗೆ ಹಾಹಾಕಾರ ಸೃಷ್ಟಿ ಆಗ್ತಾ ಇದ್ರೆ, ಮತ್ತೊಂದು ಕಡೆ ಧಾರ್ಮಿಕ ಕೈಂಕರ್ಯಗಳನ್ನ ಮಾಡಿದಕ್ಕೂ ಕೂಡ ನೀರು ಸಿಗ್ತಾ ಇಲ್ಲ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ನಾನೀಗ ಮಂಡ್ಯದ ಶ್ರೀರಂಗಪಟ್ಟಣದ ಪಶ್ಚಿಮ ವಾಹಿನಿ ಅಂದ್ರೆ ಪ್ರಮುಖ ಧಾರ್ಮಿಕ ಕ್ಷೇತ್ರವಾಗಿರುವಂತ ಈ ಪಶ್ಚಿಮ ವಾಹಿನಿಯ ಬಳಿ ಇರುವಂತದ್ದು ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು. ಇಲ್ಲಿ ರಾಜ್ಯದ ನಾನಾ ಭಾಗಗಳಿಂದ ಸಾವಿರಾರು ಜನರು ಆಗಮಿಸ್ತಾರೆ. ಆಗಮಿಸಿ ಇಲ್ಲಿ ಧಾರ್ಮಿಕ ಕೈಂಕರ್ಯಗಳನ್ನ ಮಾಡುವಂಥದ್ದು ಅಂದ್ರೆ ನಮ್ಮ ಪೂರ್ವಜರಾಗ್ಬೋದು ಅಥವಾ ಏನು ಸಾವನ್ನಪ್ಪಿದ್ರು ಅವರಿಗೆ ಅಸ್ಥಿ ಬಿಡುವಂತ ಕೆಲಸವನ್ನ ಮಾಡುವಂತ ಸ್ಥಳ ಇದಾಗಿರುವಂಥದ್ದು. ಸಾಕಷ್ಟು ಹಿಂದಿನಿಂದಲೂ ಕೂಡ ಈ ಒಂದು ಜಾಗದಲ್ಲಿ ಅಸ್ಥಿ ಬಿಡುವಂತ ಕೆಲಸವನ್ನ ಜನರು ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಆದ್ರೆ ಇತ್ತೀಚೆಗೆ ಅಂದ್ರೆ ಈಗ ಬೇಸಿಗೆ ಏನು ಆರಂಭವಾಯಿತು, ಆರಂಭವಾದಂತಹ ಸಂದರ್ಭದಲ್ಲಿ ಕೆ ಆರ್ ಎಸ್ ಡ್ಯಾಮ್ನಲ್ಲಿ ತೊಂಬತ್ತು ಅಡಿಯಷ್ಟೇ ನೀರು ಇರುವಂಥದ್ದು. ಹೀಗಾಗಿ ಈ ಪಶ್ಚಿಮ ವಾಹಿನಿಗೆ ಅಂದ್ರೆ ಕಾವೇರಿ ನದಿಗೆ ನೀರು ಬಿಡದೇ ಇರೋದ್ರಿಂದ ಪಶ್ಚಿಮ ವಾಹಿನಿಯಲ್ಲಿ ಈಗ ನೀರಿನ ಮಟ್ಟ ಕಡಿಮೆ ಆಗಿರುವಂಥದ್ದು. ಹೀಗಾಗಿ ಇಲ್ಲಿ ಪಿಂಡ ಪ್ರದಾನ ಮಾಡ್ಲಿಕ್ಕೆ ಅಂದ್ರೆ ಅಸ್ಥಿಯನ್ನ ವಿಸರ್ಜನೆ ಮಾಡ್ಲಿಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ಇಲ್ಲಿ ಬರ್ತಕ್ಕಂಥ ಜನರು ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ರಾಜ್ಯದ ನಾನಾ ಭಾಗಗಳಿಂದ ಇಲ್ಲಿ ಆಗಮಿಸಿ ಪಿಂಡ ಪ್ರದಾನವನ್ನ ಮಾಡುವಂತ ಕೆಲಸವನ್ನ, ಅಸ್ಥಿ ಬಿಡುವಂತ ಕೆಲಸವನ್ನ ಜನರು ಮಾಡುವಂಥದ್ದು. ಅಂದ್ರೆ ಪೂರ್ವಜರಿಗೆ ಅವರ ಆತ್ಮಕ್ಕೆ ಶಾಂತಿ ಕೋರುವಂತ ಕೆಲಸವನ್ನ ಕೂಡ ಇಲ್ಲಿ ಮಾಡುವಂಥದ್ದು. ಆದ್ರೆ ಪಶ್ಚಿಮ ವಾಹಿನಿಯಲ್ಲಿ ನೀವು ದೃಶ್ಯದಲ್ಲಿ ಗಮನಿಸ್ಬೋದು, ಈಗ ನೀರಿನ ಪ್ರಮಾಣ ಕಡಿಮೆ ಆಗಿದೆ. ಹೀಗಾಗಿ ನೀರಿನ ತಳಮಟ್ಟ ಕಾಣ್ತಾ ಇದೆ. ನೀರು ಅಂದ್ರೆ ಏನು ಮಡಿಕೆ ಕುಡಿಕೆಗಳನ್ನ ಏನು ಈ ಒಂದು ನದಿನಲ್ಲಿ ಬಿಡ್ತಾರೆ ಅವೆಲ್ಲವೂ ಕೂಡ ಕಾಣಸಿಗ್ತಾ ಇರುವಂತದ್ದು. ಅಂದ್ರೆ ನೀರು ರಭಸವಾಗಿದ್ದಾಗ ಅದು ತೇಲಿ ಹೋಗ್ತಾ ಇತ್ತು. ಆದ್ರೆ ಈಗ ಅಸ್ಥಿಯನ್ನ ಬಿಟ್ಟ ಸಂದರ್ಭದಲ್ಲಿ ಅದೇ ಜಾಗದಲ್ಲಿ ಆ ಮಡಿಕೆ ಕುಡಿಕೆಗಳು ಉಳಿದುಕೊಳ್ತಾ ಇರುವಂತದ್ದು. ಹಾಗೆ ಇಲ್ಲಿ ಏನು ಸ್ನಾನವನ್ನ ಮಾಡುವಂಥದ್ದು ಅಂದ್ರೆ ಅಸ್ಥಿ ಬಿಡುವಂತ ಸಂದರ್ಭದಲ್ಲಿ ಸ್ನಾನವನ್ನ ಮಾಡ್ಬೇಕಾಗತ್ತೆ. ಆದ್ರೆ ಸ್ನಾನ ಮಾಡ್ಲಿಕ್ಕೂ ಕೂಡ ಇಲ್ಲಿ ಅಂದ್ರೆ ನೀರಿನಲ್ಲಿ ಮೂರು ಸುತ್ತು ಮುಳುಗ್ಲಿಕ್ಕೂ ಕೂಡ ನೀರು ಇಲ್ಲದೆ ಇರೋದ್ರಿಂದ ಮಗ್ಗುಗಳನ್ನ ಜಗ್ಗುಗಳನ್ನ ಬಳಸಿ ಇಲ್ಲಿ ನೀರನ್ನ ತಲೆ ಮೇಲೆ ಹಾಕೊಳ್ಳುವಂತ ಕೆಲಸ ಕೂಡ ಆಗ್ತಾ ಇರುವಂತದ್ದು. ಒಂದು ಕಡೆ ಕುಡಿಯುವ ನೀರಿಗೆ ರಾಜ್ಯದಲ್ಲಿ ಸಾಕಷ್ಟು ಹಾಹಾಕಾರ ಇದ್ರೆ, ಇನ್ನು ಮತ್ತೊಂದು ಕಡೆ ಇಲ್ಲಿ ಧಾರ್ಮಿಕ ಕೈಂಕರ್ಯಗಳನ್ನ ಮಾಡ್ಲಿಕ್ಕೂ ಕೂಡ ನೀರಿಗೆ ಸಮಸ್ಯೆ ಆಗ್ತಾ ಇರುವಂತದ್ದು. ಶ್ರೀರಂಗಪಟ್ಟಣದಿಂದ ಸುನೀಲ್ ಗೌಡ, ನ್ಯೂಸ್ ಏಟೀನ್.
ಇವಿಷ್ಟೇವರೆಗಿನ ಪ್ರಮುಖ ಅಪ್ಡೇಟ್ಸ್. ಈಗ ಒಂದು ಬ್ರೇಕ್. ಬ್ರೇಕ್ ಆದ್ಮೇಲೆ ಚುನಾವಣಾ ಚದುರಂಗ ಪ್ರಸಾರವಾಗಲಿದೆ. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.